ಅಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಮಾನ್ಯ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಅವರ ರಾಜಕೀಯ ಜೀವನದ ಸುವರ್ಣ ಮಹೋತ್ಸವ, ರಾಜಕೀಯದಲ್ಲಿ ಪದಾರ್ಪಣೆ ಮಾಡಿ 50 ವರ್ಷಗಳು ಅವರು ಸಮರ್ಥವಾಗಿ ಸಾಧನೆಯನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತೇನು ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಕೊಡಿಸಿದ ಹೆಗ್ಗಳಿಕೆ ಅವರಿಗೆ ಸಲ್ತದೆ. ಕಲಂ 371J ದಶಮಾನೋತ್ಸವದ ಅಂಗವಾಗಿ ಇವತ್ತು ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ ವಿವಿಧ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳು, ಬಸವ ಪರ ಸಂಘಟನೆಗಳು, ಗೊಂಡ ಪರ ಸಂಘಟನೆಗಳು, ಪ್ರಗತಿಪರ ಮತ್ತು ಅಲ್ಪಸಂಖ್ಯಾತರ ಎಲ್ಲ ಸಂಘಟನೆಗಳು ಏನು ಬೀದರ್ ಜಿಲ್ಲೆಯವರು ಅವರೆಲ್ಲರ ಪರವಾಗಿ ಅವರಿಗೆ ಏನು ಅವರ ಸೇವೆ ಮಾಡಿದ್ದಾರೆ, ಏನು ಸಾಧನೆ ಮಾಡಿದ್ದಾರೆ, ಅದಕ್ಕಾಗಿ ಈ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಪೂಜ್ಯರು ಇದ್ದಾರೆ. ಪೂಜ್ಯ ಗುರುಬಸವದೇವರು, ಪೂಜ್ಯ ಸಿದ್ದರಾಮ್ ಶರಣರು, ಪೂಜ್ಯ ವರಜ್ಯೋತಿ ಭಂತೆಯವರು, ನೆಲ್ಸನ್ ಸುಮಿತ್ರವರು, ಮೋನಿಸ್ ಕಿರ್ಮಾನಿಯವರು, ಜ್ಞಾನಿ ದರ್ಬಾರ್ ಸಿಂಗ್ ಅವರು, ಅವರೆಲ್ಲರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ಈ ಕಾರ್ಯಕ್ರಮದಲ್ಲಿ ಮಾನ್ಯ ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರಿದ್ದಾರೆ, ಮಿತ್ರರಾದಂಥ ಶ್ರೀ ರಾಜಶೇಖರ್ ಪಾಟೀಲ್ ಅವರು, ಮಾವಳಿ ಶಂಕರ್ ಅವರು, ಬಸವರಾಜ್ ಜಾಬ್ಶೆಟ್ಟಿ ಅವರು, ಅರವಿಂದ್ ಕುಮಾರ್ ಅರಳಿ ಅವರು, ಚಂದ್ರಶೇಖರ್ ಪಾಟೀಲ್ ಅವರು, ಭೀಮರಾವ್ ಪಾಟೀಲ್ ಅವರು, ಅಶೋಕ್ ಖೇಣಿ ಅವರು, ಕೆ ಪುಂಡ್ಲಿಕ್ರಾವ್ ಅವರು, ಇಲ್ಲಿ ವಿಜಯ್ ಸಿಂಗ್ ರವರು, ನರಸಿಂಗ್ ಸೂರ್ಯವಂಶಿ ಅವರು, ಭೀಮಸೇನ್ ರವರು, ಅಮರ್ ಖಂಡ್ರೆ ಅವರು, MD Gauss ರವರು, ಲಕ್ಷ್ಮೀಬಾಯಿ ಹಂಗರ್ಗಿ ಅವರು, ಅಮೃತರಾವ್ ಚಿಮ್ಕೋಡ್ರವರು, ಮಾಲಾ ನಾರಾಯಣರವರು, ಸಾಗರ್ ಖಂಡ್ರೆ ಅವರು, ಅಭಿಷೇಕ್ ಪಾಟೀಲ್ ಅವರು, ಲಕ್ಷ್ಮಣ್ ಗುಪ್ತಾ, ಇನ್ನಿತರ ಅನೇಕ ಜನ ಇವತ್ತು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪ್ರಮುಖ ಕಾಂಗ್ರೆಸ್ ಮತ್ತು ಇತರ ಸಂಘಟನೆಗಳೆಲ್ಲ ಮುಖಂಡರುಗಳೇ, ಇಲ್ಲಿ ಅನಿಲ್ ಬೆಲ್ದಾರ್ ಅವರಿದ್ದಾರೆ, ಇನ್ನಿತರ ಅನೇಕ ನಮ್ಮ ಬಂಧುಗಳಿದ್ದಾರೆ. ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನಮ್ಮ ಕಾಂಗ್ರೆಸ್ ಅಭಿಮಾನಿಗಳೇ, ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಅಭಿಮಾನಿಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಮಾಧ್ಯಮದ ಮಿತ್ರರೇ, ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಇವತ್ತು ನಾವೆಲ್ಲ ಬೀದರ್ ಜಿಲ್ಲೆ ವತಿಯಿಂದ ಏನು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ರಾಜಕೀಯ ಜೀವನದ ಸುವರ್ಣ ಮಹೋತ್ಸವ ನೀವೆಲ್ಲ ನೋಡಿದಿರಿ. ಇವತ್ತು ಖರ್ಗೆಜಿಯವರು ಕಲಬುರಗಿ ಜಿಲ್ಲೆಯವರ ಕಾರ್ಯಕ್ಷೇತ್ರ ಆಗಿದ್ರು. ಅವರು ಹುಟ್ಟಿದ್ದು ಬೀದರ್ ಜಿಲ್ಲೆ, ಅದರಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ ಭಾಲ್ಕಿ ತಾಲೂಕಿನ ವರವಟ್ಟಿ ಗ್ರಾಮದಲ್ಲಿ ಜನ್ಮ ತಾಳಿ ಇವತ್ತು ಅವರು ಗುಲ್ಬರ್ಗಾದಲ್ಲಿ ಅವರ ಕಾರ್ಯಕ್ಷೇತ್ರವನ್ನು ಮಾಡಿಕೊಂಡು ಬಾಲ್ಯದಿಂದಲೇ ಅವರು ಇವತ್ತು ಅನೇಕ ರೀತಿಯಲ್ಲಿ ಹೋರಾಟ ಮಾಡಿ ಬಡವರಿಗಾಗಿ, ಶೋಷಿತರಿಗಾಗಿ, ಹಿಂದುಳಿದವರಿಗಾಗಿ, ಎಲ್ಲ ಸಮುದಾಯದವರಿಗಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿದಂಥವರು ಒಬ್ಬ ಅಪರೂಪದ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿಗಳು, ಜನಮಾನಸದ ರಾಜಕಾರಣಿ, ಜನಸಮೂಹದ ರಾಜಕಾರಣಿ. ಇವತ್ತವರು ಕಾಂಗ್ರೆಸ್ ಪಕ್ಷದಲ್ಲಿ ಸೇರ್ಪಡೆಯಾಗಿ ಏನು ಹಂತ ಹಂತವಾಗಿ ಅವರು ತಮ್ಮ ಸ್ವಯಂ ಬಲದಿಂದ, ಸ್ವಸಾಮರ್ಥ್ಯದಿಂದ 72ರಲ್ಲಿ ಏನೋ ಅವರು ಶಾಸಕರಾಗಿ ಇವತ್ತು ಯಾವ ರೀತಿಯಲ್ಲಿ ಸೋಲಿಲ್ಲದ ಸರ್ದಾರಾಗಿ 9 ಸಲ ವಿಧಾನಸಭೆಯಲ್ಲಿ ಗೆಲುವನ್ನು ಸಾಧಿಸಿ ಕಾಂಗ್ರೆಸ್ ಪಕ್ಷ ಅಧಿಕಾರದಿದ್ದಲ್ಲಿದ್ದಂತಹ ಸಂದರ್ಭದಲ್ಲಿ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಸಚಿವರಾಗಿ, ಕಂದಾಯ ಇಲಾಖೆಯಲ್ಲಿ ಸಚಿವರಾಗಿ, ಇವತ್ತು ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಸಚಿವರಾಗಿ, ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, ಇವತ್ತು ಸಾರಿಗೆ ಇಲಾಖೆ ಇರ್ಬೋದು, ಮೂಲಭೂತ ಸೌಕರ್ಯ ಇಲಾಖೆ ಇರ್ಬೋದು, ಜಲಸಂಪನ್ಮೂಲ ಇಲಾಖೆ ಇರ್ಬೋದು, ಇಲ್ಲಿರುವಂತಹ ಗೃಹ ಇಲಾಖೆ ಇರ್ಬೋದು, ಯಾವುದೇ ಖಾತೆಗಳನ್ನು ಕೊಟ್ಟಿದ್ರು ಅತ್ಯಂತ ಸಮರ್ಥವಾಗಿ ಆ ಖಾತೆಯನ್ನು ನಿಭಾಯಿಸಿ ಈ ರಾಜ್ಯದ ಒಂದು ಕ್ಷೇತ್ರದ ಅಷ್ಟೇ ಇಲ್ಲ, ಇಡೀ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮ ಪಟ್ಟಿದ್ದು, ಅವರೇನ್ ಸಾಧನೆ ಮಾಡಿದ್ದಾರೆ, ಅವರೇನು ಇವತ್ತು ಛಾಪ್ ಮೂಡಿಸಿದ್ದಾರೆ, ಅದು ಯಾರು ಮರೆಯುವಂತಿಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ರಾಜಕೀಯ ಕ್ಷೇತ್ರದಲ್ಲಿನೂ ನೋಡಿ, ಅವರು ಬ್ಲಾಕ್ ಅಧ್ಯಕ್ಷರ ಹಾಗೆ ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ಅನೇಕ ವಿವಿಧ ಪದಾಧಿಕಾರಿಗಳಾಗಿ, ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ, ಮಹಾರಾಷ್ಟ್ರದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯುನ್ನತ ಹುದ್ದೆ ಆದಂತ ಇವತ್ತೇನು ಅವರು AICC ಅಧ್ಯಕ್ಷರಾಗಿದ್ದಾರೆ. ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆಯ ಮತ್ತು ಅಭಿಮಾನದ ಸಂಗತಿ ಆಗಿದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅವರು ಮಂತ್ರಿ ಆಗಿದ್ದಾಗ ಏನು ಭೂ ಸುಧಾರಣೆ ಕಾಯ್ದೆ ಮಾಡಿದ್ದಾರೆ, ಇವತ್ತು ಯಾವ ರೀತಿಯಲ್ಲಿ ಅನೇಕ ರೀತಿಯಲ್ಲಿ. ಅದಾದ್ಮೇಲೆ ಅವರು ಇವತ್ತು ಕೇಂದ್ರದಲ್ಲಿ ಸಂಸದರಾಗಿ, ಕಾರ್ಮಿಕ ಮಂತ್ರಿಗಳಾಗಿ, ಮತ್ತು ಹಾಗೆ ಇವತ್ತವರು ರೈಲ್ವೆ ಮಂತ್ರಿಗಳಾಗಿ ESI ಆಸ್ಪತ್ರೆ ಇರ್ಬೋದು, ಇನ್ನಿತರ ಅನೇಕ ರೈಲ್ವೆ ಯೋಜನೆಗಳನ್ನು ಕರ್ನಾಟಕಕ್ಕೆ ಕೊಟ್ಟಂತ ಕೀರ್ತಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಗೆ ಸಲ್ತದೆ. ಎಲ್ಲ ನೋಡ್ಬೇಕು.
ಇವತ್ತವರು ಲೋಕಸಭೆಯಲ್ಲಿ ವಿಪಕ್ಷ ನಾಯಕರಾಗಿಯೂ ಸೇವೆ ಸಲ್ಲಿಸಿದ್ದಾರೆ, ರಾಜ್ಯಸಭೆಯಲ್ಲಿಯೂ ಪ್ರತಿಪಕ್ಷ ನಾಯಕರಾಗಿ ಇವತ್ತು ಕೋಮುವಾದಿ ಬಿಜೆಪಿ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ರಾಜ್ಯಸಭೆಯಲ್ಲಿ ಹೊರಗಡೆನೂ ಇವತ್ತು ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಜೊತೆಯಲ್ಲಿ ಇವತ್ತು ಅವರೇನು ನಮ್ಮೆಲ್ಲರಿಗೆ ಇಡೀ ದೇಶದ ಜನರಿಗೆ ಸಂದೇಶವನ್ನು ಕೊಟ್ಟು ಈ ಇಳಿ ವಯಸ್ಸಿನಲ್ಲಿನೂ ದೇಶದಾದ್ಯಂತ ಸುತ್ತಾಡಿ ಇವತ್ತು ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಗಾಗಿ ಅವರು ಪರಿಶ್ರಮ ಮಾಡ್ತಾ ಇದ್ದಾರೆ. ಇವತ್ತು ಆತ್ಮೀಯ ಬಂಧುಗಳೇ, ಅವ್ರ ಸಾಧನೆ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಇದೆ. ಎಲ್ಲಕ್ಕಿಂತ ವಿಶಿಷ್ಟ ಸಾಧನೆ ಇವತ್ತು 50 ವರ್ಷದ ರಾಜಕೀಯ ಸುದೀರ್ಘ ಜೀವನದ ಜೊತೆಯಲ್ಲಿ ಅವರೇನಿವತ್ತು ನಮ್ಮ ಭಾಗಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಏನ್ ವಿಶೇಷ ಸ್ಥಾನಮಾನ ಸಿಗಬೇಕು ಅಂತ ಬಹಳ ದಿವಸದ ಬೇಡಿಕೆ ಇತ್ತು. ನಮ್ಮೆಲ್ಲರ ಹಿರಿಯರು ಈ ಭಾಗದಲ್ಲಿ ಅನೇಕ ಜನ ಮುತ್ಸದ್ದಿ ರಾಜಕಾರಣಿಗಳು, ನಮ್ಮ ತಂದೆಯವರನ್ನು ಭೀಮಣ್ಣ ಖಂಡ್ರೆಯವರನ್ನು ಸೇರಿಸಿಕೊಂಡು ಈ ಭಾಗ ಬಹಳ ಅಸಮಾನತೆ ಇದೆ, ಇದು ಹೋಗಲಾಡಿಸ್ಬೇಕು, ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ಬೇಡಿಕೆ ಇದ್ರೂ ಏನೂ ಆಗ್ತಾ ಇದ್ದಿಲ್ಲ. ಆದರೆ ನಿಮ್ಮೆಲ್ಲರಿಗೆ ಗೊತ್ತಿದೆ, ಹಿಂದೆ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿದ್ದಂತಹ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ರು. ಅವರಿದ್ದಾಗ ಅವಿರೋಧವಾಗಿ ಒಂದು ಪ್ರಸ್ತಾವನೆ ಕೇಂದ್ರಕ್ಕೆ ಸಲ್ಲಿಸಿ ನಮ್ಮ ಭಾಗಕ್ಕೆ ವಿಶೇಷ ಸ್ಥಾನಮಾನ 371ರಲ್ಲಿ ತಿದ್ದುಪಡಿ ತಂದು ಕೊಡಬೇಕು ಅಂತ ಕೇಳಿದ್ದಾಗ ಅಂದಿನ NDA ಸರ್ಕಾರ, ಇವತ್ತು ಬಿಜೆಪಿ ಸರ್ಕಾರ ಅದನ್ನು ತಿರಸ್ಕಾರ ಮಾಡಿತ್ತು. ಅವರು ತಿರಸ್ಕಾರ ಮಾಡಿ ನಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಇವತ್ತು LK Advani ಅವರು ಪತ್ರ ಬರೆದಿದ್ರು. ಆದ್ರೆ ಅದೇ ಮಾನ್ಯ ಖರ್ಗೆಜಿಯವರು ಇವತ್ತು ಅವರು ಸಂಸದರಾದ ಮೇಲೆ, ಕೇಂದ್ರದಲ್ಲಿ ಮಂತ್ರಿ ಆದ ಮೇಲೆ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, ಮನಮೋಹನ್ ಸಿಂಗ್ ರವರಿಗೆ ಮನದಟ್ಟು ಮಾಡಿಕೊಟ್ಟು ಲೋಕಸಭೆಯಲ್ಲಿ ಎಲ್ಲಾ ಪಕ್ಷಗಳ ಒಂದು ಸಹಕಾರ ತೆಗೆದುಕೊಂಡು 371Jಗೆ ತಿದ್ದುಪಡಿ ತಂದು ಇವತ್ತೇನು ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ವಿಶೇಷ ಅನುದಾನ ನಮ್ಗೇನು ಸಿಗ್ತಾ ಇದೆ, ಅದಕ್ಕೆ ಯಾರಾದರೂ ಕಾರಣೀಕರ್ತರಿದ್ರೆ ಅದು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ಜನರು ಇವತ್ತು ನಾವೆಲ್ಲರೂ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಗೆ ಯಾವತ್ತಿಗೂ ಮರಿಬಾರ್ದು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇವತ್ತು ನೋಡಿ, ನಾವು ದಶಮಾನೋತ್ಸವ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೇವೆ. ಈ 10 ವರ್ಷದ ಅವಧಿಯಲ್ಲಿ ಎಷ್ಟೊಂದು ಸಾವಿರಾರು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ಬಂದಿದೆ. ಇದರಲ್ಲಿ ಶಿಕ್ಷಣದಲ್ಲಿ ನಮ್ಮ ಯುವಕರಿಗೆ ಏನು ಸುಮಾರು 10 ವರ್ಷದಲ್ಲಿ 7,000, ಬರೀ 600, 700, 800 ಸಿಗ್ತಾ ಇತ್ತು. 10 ವರ್ಷದಲ್ಲಿ ವರ್ಷಕ್ಕೆ 60, 70 MBBS ಸೀಟ್ಗಳು. ಇವತ್ತು ಪ್ರತಿ ವರ್ಷ 700 ಸೀಟ್ಗಳು ಸಿಗ್ತಾ ಇದೆ. 7,000 ಜನ ವೈದ್ಯರಾಗ್ತಾ ಇದ್ದಾರೆ, ತಜ್ಞ ವೈದ್ಯರಾಗ್ತಾ ಇದ್ದಾರೆ. ಇದು ಯಾರ ಕೊಡುಗೆ? ಇದು ಕಾಂಗ್ರೆಸ್ ಪಕ್ಷದ ಕೊಡುಗೆ. ಇದು ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಮತ್ತು ಅದಕ್ಕೆ ಬೆಂಬಲ ಕೊಟ್ಟಂತಹ ಧರಮ್ ಸಿಂಗ್ ಅವರು ಅಂತೇಳಿ ಇವತ್ತು ಹೇಳ್ಬೇಕಾಗ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಸರ್ಕಾರಿ ನೌಕರಿಯಲ್ಲಿ ಸುಮಾರು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ 5 ವರ್ಷದಲ್ಲಿ ಸುಮಾರು 35,000 ಇವತ್ತು ಸರ್ಕಾರಿ ನೌಕರಿಯನ್ನು ನಾವು ಭರ್ತಿ ಮಾಡಿದ್ದೇವೆ ನಮ್ಮ ಸರ್ಕಾರದಲ್ಲಿ. ಇವತ್ತು ಅದೇ ರೀತಿಯಲ್ಲಿ ಅನೇಕ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ಮಾಡಿದ್ದಿದೆ. ಉನ್ನತ ಶಿಕ್ಷಣದಲ್ಲಿ ಮೀಸಲಾತಿ ಇಕ್ಕಿದ್ದೇವೆ. ಅನೇಕ ಸರ್ಕಾರಿ ನೌಕರಿಗೆ ಮುಂಬಡ್ತಿ ಸಿಕ್ಕಿದೆ. ವಿಶ್ವವಿದ್ಯಾಲಯಗಳಿಗೆ ಎಲ್ಲ ಉನ್ನತ ಶಿಕ್ಷಣಕ್ಕೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಪ್ರವೇಶವನ್ನು ಕೊಡಿಸಲಾಗಿದೆ. ಇವತ್ತಿವೆಲ್ಲ ಹೇಳ್ಕೊಂತ ಹೋದ್ರೆ ಬಹಳ ಇದೆ. ಯಾರು ಕೊಡುಗೆಯಪ್ಪ ಇದು ಇವತ್ತು ನೋಡಿ. ಆದ್ರೆ ಇದೇ ಭ್ರಷ್ಟ ಹಿಂದಿನ ಬಿಜೆಪಿ ಸರ್ಕಾರ 4 ವರ್ಷದಲ್ಲಿ ಅವ್ರು ಬರೀ ಮಾಡಿದ್ದೇನು, ಅವ್ರು ಮಾಡಿದ್ದು ಹೈದರಾಬಾದ್ ಕರ್ನಾಟಕ ಇದ್ದಿದ್ದು ಕಲ್ಯಾಣ ಕರ್ನಾಟಕ. ಕಲ್ಯಾಣ ಮಾಡಿದ್ರ? ಬರೀ ಮರುನಾಮಕರಣ ಮಾಡಿದ್ರೆ ಉಪಯೋಗ ಆಗುತ್ತಾ? ಆಗುದಿಲ್ಲ. ಏನೂ ಮಾಡಲಿಲ್ಲ. ಒಂದೇ ಒಂದು ಸರ್ಕಾರಿ ನೌಕರಿ ಹುದ್ದೆ ಭರ್ತಿ ಮಾಡಿಲ್ಲ. ಅನುದಾನ ಕೊಟ್ಟರು ಅನುದಾನ ಖರ್ಚು ಮಾಡಿಲ್ಲ. ಯಾವುದೇ ಪ್ರಗತಿಪರ ಕೆಲಸ ಕಾರ್ಯಗಳು ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡಿದಂತ ಅನೇಕ ಕೆಲಸಗಳು ಇವತ್ತು ಕೇಂದ್ರದಿಂದ ನಮ್ಗೆ IIT ಕೊಡಬೇಕಾಗಿತ್ತು ರಾಯಚೂರಲ್ಲಿ, ಅದು ಕೊಟ್ಟಿಲ್ಲ. ಮಾನ್ಯ ಖರ್ಗೆಜಿಯವರು ರೈಲ್ವೆ ವಿಭಾಗೀಯ ಕಚೇರಿ ಮಂಜೂರಿ ಮಾಡಿದ್ರು, ಅದು ವಾಪಸ್ ಹೋಯ್ತು. ಜವಳಿ ಪಾರ್ಕ್ ವಾಪಸ್ ಹೋಯ್ತು. ನವೀಕರಿಸಬಹುದಾದ ಇಂಧನ ಪ್ರಾದೇಶಿಕ ಕಚೇರಿ ಅದು ಮಾತು ಕೊಟ್ಟು ವಾಪಸ್ ಹೋಯ್ತು. ಆಹಾರ ಪ್ರಯೋಗಾಲಯ, ದೂರದರ್ಶನ ಕೇಂದ್ರ, ನಿಮ್ಸ್ ಇರ್ಬೋದು, All India Institute of Medical Science ಇರ್ಬೋದು, ಇವತ್ತು IIT ಇರ್ಬೋದು, ತೊಗರಿ ತಂತ್ರಜ್ಞಾನ ಪಾರ್ಕ್ ಇರ್ಬೋದು, ಇವಿಷ್ಟನ್ನು ಎತ್ತಂಗಡಿ ಮಾಡಿ ಎಲ್ಲ ಇವತ್ತು ಇವೆಲ್ಲ ರದ್ದು ಮಾಡಿದ್ದು ಬಿಜೆಪಿ ಸರ್ಕಾರ. ಬಿಜೆಪಿ ಹಿಂದೆ 4 ವರ್ಷದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಸಂಪೂರ್ಣ ಕಡೆಗಣಿಸಿ ಈ ಕ್ಷೇತ್ರಕ್ಕೆ ಮಹಾದ್ರೋಹ ಮಾಡಿದೆ ಅಂತ ಬಿಜೆಪಿಗೆ ಮತ ಹಾಕ್ಬೇಕಾ?
ನಾವೆಲ್ಲ ಆಲೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತೇನು ಇಲ್ಲಿ ನಮ್ಮ ಕಾರ್ಯಕಾಲದಲ್ಲಿ ನೋಡಿ, ಹಿಂದೆ ಸಿದ್ದರಾಮಯ್ಯನ ಸರ್ಕಾರ ಇದ್ದಾಗ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಮಾರ್ಗದರ್ಶನದಲ್ಲಿ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಆಯಿತು. ಇಲ್ಲೇ ಮಾನ್ಯ BR Patil ಸಾಹೇಬರು ಕೂತಿದ್ದಾರೆ, ನೋಡಿಲ್ಲ, ಅವ್ರ ಹೆಸರು ತಗೊಳ್ಳಿಕ್ಕಾಗಲಿಲ್ಲ. ಇವತ್ತು ಅವರಿಗೂ ಗೊತ್ತಿದೆ, ಇಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಜೊತೆಯಲ್ಲಿ ಕಲಬುರಗಿಯಲ್ಲಿ ಹೈಕೋರ್ಟ್ ಪೀಠ ಆಯಿತು, ಕೇಂದ್ರೀಯ ವಿಶ್ವವಿದ್ಯಾಲಯ ಆಯಿತು, ವಿಮಾನ ನಿಲ್ದಾಣ ಆಯಿತು, ಪೊಲೀಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಆಯಿತು, BR Ambedkar ಮಹಾವಿದ್ಯಾಲಯ ಆಯಿತು, ಅಗ್ರಿಕಲ್ಚರ್ ಕಾಲೇಜ್ ಆಯಿತು, ಇವತ್ತು ಜಯದೇವ್ ಹೃದ್ರೋಗ ಆಸ್ಪತ್ರೆ ಆಯಿತು, ಗಿಮ್ಸ್ ಆಸ್ಪತ್ರೆ ಆಯಿತು. ಅನೇಕ ರೀತಿಯ ಅಭಿವೃದ್ಧಿಪರ ಕೆಲಸ ಕಾರ್ಯಗಳು ನಡೆದು ಮತ್ತೆ ಈಗ ಈ ವರ್ಷ, ಹೋದ ವರ್ಷ ನಮ್ಮ ಸರ್ಕಾರ ಬಂದ ಮೇಲೆ 9 ತಿಂಗಳಲ್ಲಿ 3,000 ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕಕ್ಕೆ ಅನುದಾನ ಕೊಟ್ಟು ಅವೆಲ್ಲ ಕಾಮಗಾರಿಗಳಿಗೆ ನಾವು ಪ್ರಾರಂಭ ಮಾಡಿದ್ದೇವೆ. ಈ ವರ್ಷದ ಆಯವ್ಯಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ರು, ಇದು ಇನ್ನೂ ಹಣ ಖರ್ಚಾಗಿಲ್ಲ, ಏನ್ ಮಾಡೋದು ನಾವು ಇದಕ್ಕೆ ಈ ಸಲ ಬರೀ 3,000 ಕೊಟ್ಟರೆ ಹೆಂಗೆ ಅಂತ. ನಾನು ಹೇಳಿದೆ, ಯಾಕೆಂದ್ರೆ ನಾನು ಕಾರ್ಯಾಧ್ಯಕ್ಷನಾಗಿದ್ದೆ. ಡಿಸೆಂಬರ್ಲಿ ಮಾನ್ಯ ಸನ್ಮಾನ್ಯ ಖರ್ಗೆಜಿಯವರ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೇವೆ. ಅವತ್ತು ನಾನೇ ತಯಾರು ಮಾಡಿದ್ದೆ ನಮ್ಮ ಪ್ರಣಾಳಿಕೆ. ಆ ಪ್ರಣಾಳಿಕೆಯಲ್ಲಿ ನಾನು ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಹೇಳಿದ್ದೆ, ಕಲ್ಯಾಣ ಕರ್ನಾಟಕಕ್ಕೆ 5,000 ಕೋಟಿ ಕೊಡಬೇಕು ಅಂತ. ಅವತ್ತು ಮಾನ್ಯ ಖರ್ಗೆಜಿಯವರು ಇದಕ್ಕೆ ಅನುಮೋದನೆ ಕೊಟ್ಟು ಘೋಷಣೆ ಮಾಡಿದ್ವಿ ಪ್ರಣಾಳಿಕೆ. ನಮ್ಮ ಸರ್ಕಾರ ಬಂದರೆ ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕಕ್ಕೆ 5,000 ಕೋಟಿ ರೂಪಾಯಿ ಅನುದಾನ ಮೀಸಲಿಕ್ತೀವಿ ಅಂತ ಹೇಳಿ ಈ ಸಲ ಮಾನ್ಯ ಸಿದ್ದರಾಮಯ್ಯಜಿಯವರು 5,000 ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕಕ್ಕೆ ಅಭಿವೃದ್ಧಿಗಾಗಿ ನಾವು ಮೀಸಲಿಕ್ಕಿದ್ದೇವೆ ಅಂತ ಹೇಳಿ ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವೇನು ನುಡಿದಂತೆ ನಡೆದಿದ್ದೇವೆ. ಇವತ್ತೆಲ್ಲ ಕೊಡುಗೆ ಇದು ಕಾಂಗ್ರೆಸ್ ಪಕ್ಷದ ಕೊಡುಗೆ, ಮಾನ್ಯ ಖರ್ಗೆಜಿಯವರು ಮತ್ತು ನಮ್ಮ ನಾಯಕರ ಕೊಡುಗೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಇಲ್ಲಿ ನಾನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಇಷ್ಟೆಲ್ಲ ಕೊಡುಗೆ ಕೊಟ್ಟಿದಂಥವರಿಗೆ ಇವತ್ತು ಸನ್ಮಾನ ಮಾಡುವಂಥದ್ದು ಇವತ್ತು ಬಹಳ ಔಚಿತ್ಯಪೂರ್ಣವಾದಂಥ ಒಂದು ಕೆಲಸ ಇದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಇಡೀ ದೇಶ ಕವಲ್ದಾರಿಯಲ್ಲಿದೆ. ಇವತ್ತೇನು ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ದುರಾಡಳಿತ ಮಾಡ್ತಾ ಇದೆ. ಇವತ್ತು ಅವರು ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸ್ತಾ ಇದ್ದಾರೆ. ಎಲ್ಲ ಕಡೆ ಭಯ ಇದೆ, ಹಿಂಸೆ ಇದೆ, ದ್ವೇಷ ಇದೆ. ಈ ದ್ವೇಷ ರಾಜಕಾರಣ ಹೋಗಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ನ್ಯಾಯ ಯಾತ್ರೆ ಮಾಡ್ತಾ ಇದ್ದಾರೆ, ಭಾರತ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ. ಖರ್ಗೆಜಿಯವರು ದೇಶದಾದ್ಯಂತ ಸುತ್ತಾಡಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ನೋಡ್ತಾ ಇದ್ದೀರಿ ಯಾವ ರೀತಿಯಲ್ಲಿ ಅವರು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಏನ್ ನಮ್ಮ ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥದ್ದು, ಅದನ್ನು ಇವತ್ತು ಮೊಟಕುಗೊಳಿಸುವಂತಹ ಕೆಲಸ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ.
ಇವತ್ತು ಇಡಿ ದುರುಪಯೋಗ ಆಗ್ತಾ ಇದೆ, ಸಿಬಿಐ ದುರುಪಯೋಗ ಆಗ್ತಾ ಇದೆ, ಚುನಾವಣೆ ಆಯೋಗ ದುರುಪಯೋಗ ಆಗ್ತಾ ಇದೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಕೃಷಿಕರಿಗೆ ಅನ್ಯಾಯ ಆಗ್ತಾ ಇದೆ. ಕೊಟ್ಟ ಒಂದೇ ಒಂದು ಭರವಸೆ ಅವರು ಈಡೇರಿಸಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ ಸುಳ್ಳು ಮೋಸ ಮಾಡಿದ್ರು. ನೋಟ್ಬಂದಿ ಮಾಡ್ತೀವಿ ಅಂತ ಹೇಳಿ ಆರ್ಥಿಕತೆ ಕುಸಿದೋಯ್ತು. ಈ ದೇಶದ ಆಸ್ತಿ ಎಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತೇನು ಉದ್ಯೋಗ ಕೊಡ್ತೀನಿ ಅಂತ ಯುವಕರಿಗೆ ಹೇಳಿದ್ರು, 2 ಕೋಟಿ ಇದ್ದು ಉದ್ಯೋಗ ಕಸಿದ್ಕೊಂಡ್ರು, ಯುವಕರೆಲ್ಲರೂ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಚುನಾವಣೆ ಬಂತು ಅಂತ ಹೇಳಿದ್ರೆ ಅವ್ರು ಮಾಡೋದು ಬರೀ ಭಾವನಾತ್ಮಕ ರಾಜಕೀಯ, ಭಾವನಾತ್ಮಕ ವಿಷಯಗಳನ್ನು ಕೆರಳಿಸ್ತಾರೆ. ಇಲ್ಲಿ ರೈತರು ಕೂತಿದ್ದಾರೆ, ಗೊತ್ತಿದೆ ಏನ್ ದುಪ್ಪಟ್ಟು ಮಾಡಿದ್ದಾರೆ ಅಂತೇಳಿ. ಎಲ್ಲ ಮೋಸ, ಎಲ್ಲ ವಂಚನೆ, ಎಲ್ಲ ಮಹಾದ್ರೋಹ. ಹೀಗಾಗಿ ಇವರ ಕಾರ್ಯಕಾಲದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಸಂವಿಧಾನ ಅಪಾಯದಲ್ಲಿದೆ. ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ರಾಜ್ಯಕ್ಕೆ ಏನ್ ತೆರಿಗೆ ಬರಬೇಕಾಗಿತ್ತು ಕೇಂದ್ರದಿಂದ, ಯಾವುದೇ ಅನುದಾನ ಬರ್ತಾ ಇಲ್ಲ. ಅನ್ಯಾಯ ಮಾಡ್ತಾ ಇದ್ದಾರೆ ಕರ್ನಾಟಕದ ಮೇಲೆ, ದ್ರೋಹ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಕೋಟಿ ನಮ್ಮ ತೆರಿಗೆ ತೆಗೆದುಕೊಂಡು ನಮ್ಗೆ ನ್ಯಾಯಯುತವಾಗಿ ಬರಕ್ಕೂ ಕೊಟ್ಟಿಲ್ಲ, ಪ್ರವಾಹ ಬಂದರೂ ಕೊಟ್ಟಿಲ್ಲ. ಹಣಕಾಸು ಯೋಜನೆಯಲ್ಲೂ ಅನ್ಯಾಯ, ಮಹಾ ಅನ್ಯಾಯ ಮಾಡಿದಂತ ಈ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಬುಡ ಸಮೇತ ಕಿತ್ತಾಕುವಂತ ಸಮಯ ಬಂದಿದೆ ಕೇಂದ್ರದಲ್ಲಿ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಎಲ್ಲಾ ಗ್ಯಾರಂಟಿಗಳನ್ನು ಪೂರ್ತಿ ಮಾಡಿಕೊಟ್ಟಿದ್ದೇವೆ. ಆ ವಿಷಯದ ಬಗ್ಗೆ ಮಾನ್ಯ ಅಧ್ಯಕ್ಷರು ಮಾತನಾಡ್ತಾರೆ. ಸಮಯ ಆಗಿದೆ, ನಾನಿನ್ನೂ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಮುಂಬರುವಂತಹ ಲೋಕಸಭೆ ಚುನಾವಣೆ ನಮ್ಮೆಲ್ಲರಿಗೆ ಸವಾಲಾಗಿದೆ. ಇಲ್ಲಿದ್ದುವಂತಹ ಕೇಂದ್ರ ಮಂತ್ರಿ ಏನೂ ಮಾಡದೆ ಇಲ್ಲಿ 2 ಸಲ ಗೆಲ್ಲಿಸಿದ್ದೀರಿ, 10 ವರ್ಷ ಅವಕಾಶ ಕೊಟ್ಟಿದ್ದೀರಿ, ಏನ್ ಸಾಧನೆ ಇದೆ ಇವ್ರದ್ದು? ಒಂದಾದ್ರೂ ಕೊಟ್ಟ ಭರವಸೆ ಈಡೇರಿಸಿದ್ದಾರಾ? ಸಿಪೆಟ್ ಮಾಡ್ತೀವಿ ಅಂತ ಹೇಳಿ ಮೋಸ ಕಾಲೇಜಲ್ಲಿ ಬರೀ ಟ್ರೈನಿಂಗ್ ಮಾಡುವಂಥದಕ್ಕೆ ಬಂದಿದ್ದಾರೆ. FM radio ಮಾಡ್ತೀನಿ ಅಂತ ಹೇಳಿ ಅದು ಪ್ರಾರಂಭನೇ ಆಗಿಲ್ಲ, ಸುಮ್ಮನೆ ಪೇಪರಲ್ಲೇ. ನವೀಕರಣ ಇಂಧನದ ಸಚಿವರಾಗಿ ಇವತ್ತೇನು ಸೋಲಾರ್ ಪಾರ್ಕ್ ಬರಬೇಕಾಗಿತ್ತು, ಅದು ಈತನಿಗೆ ಮಾಡಲಿಕ್ಕೆ ಆಗಲಿಲ್ಲ, ಏನು ಮಾಡಲಿಲ್ಲ. ನಾವೇನ್ ಕೊಡ್ತಿದ್ದೀವಲ್ಲ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದು, ಬಿಜೆಪಿ ಸರ್ಕಾರದಲ್ಲಿ ಸುಳ್ಳು ಹೇಳಿ ಮನೆ ಕೊಟ್ರೆ ಮನೆ ವಾಪಸ್. ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ನಮ್ಮ ತಂದೆಯವರು ಬಸವರಾಜ್ ಪಾಟೀಲ್ ಅವರು ಮಾಡಿದಂತಹ ಶ್ರಮ, ಆ ಕಾರ್ಖಾನೆ ಮಾಡ್ತೀವಿ ಅಂತ ಹೇಳಿದ್ರು. ಗೃಹ ಮಂತ್ರಿ ಅಮಿತ್ ಶಾ ಬಂದಾಗ ರೈತರಿಗಾಗಿ ಪುನಶ್ಚೇತನ ಮಾಡಿದ್ರ, ಆ ಕಾರ್ಖಾನೆಯನ್ನು ಬಂದ್ ಮಾಡಿ ಇವತ್ತು ದ್ರೋಹ ಮಾಡಿದಂತ ಈ ಕೇಂದ್ರ ಸಚಿವ ಕೇಳ್ಬೇಕಲ್ಲ ಪ್ರಶ್ನೆ. ಬೀದರ್ ಜಿಲ್ಲೆ ಜನ ಉತ್ತರ ಕೇಳ್ರಿ ಕೇಂದ್ರ ಸಚಿವನಿಗೆ, ಏನ್ ಸಾಧನೆ ಇದೆ ಅಂತೇಳಿ ಹೇಳಿ. ಏನೂ ಮಾಡದೆ ಇವತ್ತು ಬರೀ ಅಲ್ಲಿ ಇಲ್ಲಿ ಓಡಾಡಿ ಸುಳ್ಳು ಮೋಸ ಮಾಡಿದಂಥವರಿಗೆ ಬರುವಂತ ಲೋಕಸಭೆ ಚುನಾವಣೆಯಲ್ಲಿ ಬೀದರ್ ಜಿಲ್ಲೆ ಜನ ನೀವೆಲ್ಲ ಅವರಿಗೆ ಪಾಠ ಕಲಿಸಲೇಬೇಕು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯದಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮ ನಾಯಕರುಗಳ ಕೈ ಬಲಪಡಿಸಬೇಕು ಅಂತ ಹೇಳಿದ್ರೆ ಭ್ರಷ್ಟ ಕೋಮುವಾದಿ ಬಿಜೆಪಿ ಸರ್ಕಾರವನ್ನು ಬುಡ ಸಮೇತ ಕಿತ್ತಾಕಿ ಏಳಿ ಎದ್ದೇಳಿ ಬಿಜೆಪಿ ತೊಲಗಿಸಲಿಕ್ಕೆ ತಾವೆಲ್ಲರೂ ಸಜ್ಜಾಗಬೇಕು. ತೊಲಗಿಸುವವರೆಗೆ ನಿದ್ರೆ ಮಾಡಬಾರ್ದು ಅನ್ನುವಂಥ ಸಂಕಲ್ಪ ಮಾಡಿ ಇವತ್ತು ಬಿಜೆಪಿಯನ್ನು ಸೋಲಿಸಲೇಬೇಕು ಅನ್ನುವಂಥ ಮಾತನ್ನು ಹೇಳಿ, ಏನು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡಲಿಕ್ಕೆ ಇವತ್ತು ಬಂದಿದ್ದಕ್ಕಾಗಿ ಮತ್ತೊಮ್ಮೆ ನಾನು ನನ್ನ ಪರವಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಮುಂಬರುವಂತಹ ದಿನಮಾನಗಳಲ್ಲೂ ನಾವು ಬೀದರ್ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿ, ಅರಣ್ಯ ಮಂತ್ರಿಯಾಗಿ, ಈ ಭಾಗದ ಕಲ್ಯಾಣ ಕರ್ನಾಟಕದ ಇವತ್ತು ಕಾರ್ಯಾಧ್ಯಕ್ಷನಾಗಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಿ ಇನ್ನೂ ಹೆಚ್ಚಿನ ಒಂದು ಸರ್ವಾಂಗೀಣ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಧನ್ಯವಾದಗಳು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ಜೋರಾದ ಚಪ್ಪಾಳೆ. ಸನ್ಮಾನ್ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರಿಗೆ.
ಧನ್ಯವಾದಗಳು Eshwar Khandre ಅವರಿಗೆ. ಇವಾಗ ಕಲಾಂ 371J ದಶಮಾನೋತ್ಸವದ ಉದ್ಘಾಟನೆಯನ್ನು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು AICC ಅಧ್ಯಕ್ಷರು ಮಾಡಬೇಕಂತ ಕೋರ್ತೇನೆ.
ಸಮಾರಂಭದ ಜ್ಯೋತಿ ಬೆಳೆಸಿದಿಗೆ ಸಮಾರಂಭ ಈಗ ಉದ್ಘಾಟನೆ ಆಗ್ತಾ ಇದೆ.